ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಸ್ವಲ್ಪ ದಿನ ಆಯಿತು ವಿಡಿಯೋಸ್ ಹಾಕಿ, ರಂಜಾನ್ ಆದ್ದರಿಂದ ವಿಡಿಯೋಸ್ ಹಾಕ್ಲಿಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಬನ್ನಿ ನೋಡೋಣ. ಇವಾಗ ಊರಲ್ಲೆಲ್ಲ ತುಂಬ ಬಿಸಿಲು, ಸೆಕೆ ಎಲ್ಲ ಜಾಸ್ತಿ ಆಗ್ತಾಯಿದೆ, ದಾಹ ಎಲ್ಲ ಜಾಸ್ತಿ, ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ, ಈ ಥರ ಎಲ್ಲ ಇರುತ್ತೆ. ಇವತ್ತು ನಾನು ಎರಡು ಟೈಪ್ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡೋಂಥ ಜ್ಯೂಸ್ ಇದು, ತುಂಬ ಚೆನ್ನಾಗಿರುತ್ತೆ. ಮಿಲ್ಕ್ ಶೇಕ್ ಆಮೇಲೆ ಕ್ಯಾರೆಟ್ ಜ್ಯೂಸ್ ಎರಡು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ನೋಡಿ, ನಾನಿವಾಗ ಮಿಕ್ಸಿ ಜಾರಿಗೆ ಚಿಕ್ಕದೊಂದು ಕ್ಯಾರೆಟ್ ತಗೊಂಡಿದ್ದೇನೆ. ಅದು ಸಿಪ್ಪೆ ತೆಗೆದು ತೆಳುವಾಗಿ ಕಟ್ ಮಾಡಿಕೊಂಡು ಹಾಕಿದ್ದೇನೆ. ನಿಮಗೆ ಜ್ಯೂಸ್ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ನೀವು ಕ್ಯಾರೆಟ್ ತಗೊಳ್ಳಿ. ನಾನಿವಾಗ ಚಿಕ್ಕದೊಂದು ಕ್ಯಾರೆಟ್ ತಗೊಂಡಿದ್ದೇನೆ. ಇದು ಹಸಿ ಕ್ಯಾರೆಟ್, ಬೇಯಿಸಲಿಲ್ಲ. ಆಮೇಲೆ ಸ್ವಲ್ಪ ಪುದೀನ ಹಾಕಿದ್ದೇನೆ. ಮತ್ತು ಆನಂತರ ಸ್ವಲ್ಪ ನಿಂಬೆ ರಸ. ನಿಂಬೆ ರಸ ನಮಗೆ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ನೀವು ಹಾಕೊಳ್ಳಿ. ಆನಂತರ ಸಿಹಿಗೆ ಬೇಕಾದಷ್ಟು ಅದು ಸಕ್ಕರೆ, ಸಕ್ಕರೆ ಕೂಡ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ಸಕ್ಕರೆ ಹಾಕ್ಕೊಂಡು ಇದಕ್ಕೆ ಕೋಲ್ಡ್ ನೀರು ಹಾಕಿ ಚೆನ್ನಾಗಿದು ಗ್ರೈಂಡ್ ಮಾಡ್ಕೊಳ್ಳಿ. ನಾರ್ಮಲ್ ನೀರು ಹಾಕೋದಾದ್ರೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿದ್ರಾಯ್ತು. ಕೋಲ್ಡಾಗಿ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ಸೆಕೆ ಟೈಮಲ್ಲೆಲ್ಲ ಎಲ್ರಿಗೂ ಕೋಲ್ಡ್ ಇಷ್ಟ ಇಷ್ಟ ಆಗುತ್ತೆ, ಕೋಲ್ಡಾಗಿ ಕುಡಿಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೋಸ್ಕೊಳ್ಳಿ. ಅದು ಕ್ಯಾರೆಟ್ ಆದ್ದರಿಂದ ಅದರಲ್ಲಿ ತರಿ ತರಿ ಇರುತ್ತೆ, ಅದಕ್ಕೋಸ್ಕರ ಸೋಸ್ಕೊಳ್ಳಿ ಈ ಥರ. ನೋಡಿ, ಕ್ಯಾರೆಟ್ ಜ್ಯೂಸ್ ಇಲ್ಲಿ ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಕಸ್ಕಸ ಹಾಕ್ಬೋದು. ಇದು ಕಸ್ಕಸ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿಟ್ಟು ಅದು ಒಂದು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನು ಅದು ಬೇಕಾದಷ್ಟು ನೀವು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ನಮ್ಮ ಇಲ್ಲಿ ಜ್ಯೂಸ್ ರೆಡಿ ಆಯಿತು. ಇದು ಕ್ಯಾರೆಟ್ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಬಿಸಿಲೆಲ್ಲ ನಮಗೆ ದಾಹಕ್ಕೆ ಆಮೇಲೆ ಸುಸ್ತಾಗುತ್ತಲ್ಲ, ಆ ಟೈಮಲ್ಲೆಲ್ಲ ಕುಡಿಲಿಕ್ಕೆ ಇದು ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಸುಲಭವಾಗಿ ಮಾ ಮಾಡ್ಕೋಬೋದು. ನೋಡಿದ್ರಲ್ಲ ಅಷ್ಟು ಸುಲಭವಾಗಿ ಮಾಡಿದ್ದೇವೆ ಅಂತ. ಇವಾಗ ನಮ್ಮ ಕ್ಯಾರೆಟ್ ಜ್ಯೂಸ್ ಇಲ್ಲೇ ರೆಡಿಯಾಗಿದೆ. ಇನ್ನು ನಾವು ಇದು ಮಿಲ್ಕ್ ಶೇಕ್ ಯಾವ ಥರ ಮಾಡೋದಂತ ನೋಡೋಣ. ಶಾರ್ಜಾ ಶೇಕ್ ಅಥವಾ ಮಿಲ್ಕ್ ಶೇಕ್. ನೋಡಿ, ಇದಕ್ಕೆ ಬೇಕಾದಷ್ಟು ಹಾಲು ನಾವು ಫ್ರೀಸರಲ್ಲಿ ಇಟ್ಟಿದ್ದು ಗಟ್ಟಿ ಮಾಡ್ಕೋಬೇಕು. ಗಟ್ಟಿ ಹಾಲು ಬೇಕು ಇದಕ್ಕೆ. ಇದು ಸ್ವಲ್ಪ ಲೂಸ್ ಆಗಿದೆ ನೋಡಿ, ಸ್ವಲ್ಪ ನೀರಾಗಿದೆ ಹಾಲು. ಗಟ್ಟಿ ಹಾಲು ಬೇಕು. ಗಟ್ಟಿ ಹಾಲಲ್ಲಿ ಮಾಡುವಾಗ ಇದು ತಿಕ್ಕಾಗಿ ಬರುತ್ತೆ. ನಾವು ಆಚೆ ಕಡೆ ಎಲ್ಲ ಮಿಲ್ಕ್ ಶೇಕ್ ಕುಡಿತೀವಲ್ಲ, ಅದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗಟ್ಟಿ ಹಾಲು ಬೇಕು. ಆಮೇಲೆ ನೋಡಿ, ಬಾಳೆಹಣ್ಣು. ಬಾಳೆಹಣ್ಣು ನಾನಿವಾಗ ಕದಲಿ ಬಾಳೆಹಣ್ಣು, ಕದಲಿ ಅಂತೆಲ್ಲ ಹೇಳ್ತೀವಲ್ಲ, ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರು ಕಡೆ ಎಲ್ಲ ಕದಲಿ ಈ ಥರ ಎಲ್ಲ ಹೇಳ್ತೀವಿ. ಅದು ಹಣ್ಣಾದ ಬಾಳೆಹಣ್ಣು ಬೇಕು. ಮೈಸೂರು ಬಾಳೆ ಎಲ್ಲ ಅದು ಸ್ವಲ್ಪ ಹುಳಿ ಇರುತ್ತೆ, ಅದಕ್ಕೋಸ್ಕರ ಅದು ಬೇಡ. ಈ ಥರ ಬಾಳೆಹಣ್ಣು ತಗೊಂಡ್ರಾಯ್ತು. ನಾನಿವಾಗ ಆರು ಬಾಳೆಹಣ್ಣು ತಗೊಂಡಿದ್ದೇನೆ, ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಗೋಡಂಬಿ, ಗೋಡಂಬಿ ನಮಗೆ ಬೇಕಾದಷ್ಟು ಹಾಕ್ಬೋದು. ಸ್ವಲ್ಪ ಇನ್ನು ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ. ಇದು ಹಾಕಿ ಗೋಡಂಬಿ ಹಾಕಿದ್ದೇನೆ. ಆನಂತರ ಇನ್ನು ಹಾಲು, ನಾವು ಗಟ್ಟಿ ಹಾಲು ಉಂಟಲ್ಲ, ಗಟ್ಟಿ ಹಾಲು ಹಾಕಿ, ನೀರು ಬೇಡ, ನೀರು ಹಾಕದೇನೆ ಈ ಥರ. ಇದಕ್ಕೆ ಸಿಹಿಗೆ ಎಷ್ಟು ಬೇಕೋ ಅದಕ್ಕೆ ಬೇಕಾದಷ್ಟು ಸಕ್ಕರೆ. ಸಕ್ಕರೆ ಕಮ್ಮಿ ಮಾಡಬಾರ್ದು, ಸ್ವಲ್ಪ ಸಿಹಿ ಇರಬೇಕು. ಸಿಹಿ ಇರುವಾಗ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬೇಕಾದಷ್ಟು ಸಕ್ಕರೆ ಹಾಕೊಳ್ಳಿ. ಚೆನ್ನಾಗಿದ್ದು ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮಿಲ್ಕ್ ಶೇಕು ಕೂಡ ರೆಡಿಯಾಗಿದೆ. ನೋಡಿ, ಇಷ್ಟು ತಿಕ್ಕಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಆಚೆ ಕಡೆ ಎಲ್ಲ ಮಿಲ್ಕ್ ಶೇಕ್ ಕುಡಿತೀವಲ್ಲ, ಅದೇ ಥರ ಇರುತ್ತೆ, ಅದಕ್ಕಿಂತ ಇನ್ನೂ ಚೆನ್ನಾಗಿರುತ್ತೆ. ಇದರ ಮೇಲ್ಗಡೆ ಸ್ವಲ್ಪ ಬೂಸ್ಟ್ ಹಾಕ್ತಾ ಇದ್ದೀನಿ. ಇದು ಇದ್ದರೆ ಹಾಕೊಳ್ಳಿ, ಬೂಸ್ಟ್ ಆಗ್ಬೋದು ಅಥವಾ ಹಾರ್ಲಿಕ್ಸ್ ಯಾವುದು ಕೂಡ ಆಗ್ಬೋದು. ಇದು ಹಾಕಲೇಬೇಕಂತಿಲ್ಲ, ಹಾಕಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಬೇಕಾದರೆ ಬೂಸ್ಟ್ ನಾವು ಅದು ಜ್ಯೂಸ್ ಮಾಡುವಾಗಲೇ ಹಾಕ್ಬೋದು. ಆ ರೀತಿ ಬೇಕಾದರೆ ಆ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮೇಲ್ಗಡೆ ಹಾಕಿದ್ರೆ ಆಯಿತು. ನೋಡಿದ್ರಲ್ಲ, ಸುಲಭವಾಗಿ ಮಾಡುವಂಥ ಜ್ಯೂಸ್ ಇದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗೆ ಈ ಥರ ಈ ಟೈಮೆಲ್ಲ, ಸೆಕೆ ಟೈಮೆಲ್ಲ ಒಂದು ಗ್ಲಾಸ್ ಕುಡಿದರೆ ದೇಹನ ತಂಪಾಗುತ್ತೆ, ಆಮೇಲೆ ಹಸಿ ಹೊಟ್ಟೆನೂ ಫುಲ್ ಆಗುತ್ತೆ. ಇದರಲ್ಲಿ ಒಂದೇ ಗ್ಲಾಸ್ ಸಾಕಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.